ಬೆಂಗಳೂರಿಗೆ ಸಲುವಾಗಿಂದ ಮತ್ತು ಮುಂದೆ 25ಕ್ಕೂ 28, 30 ಮಾಡ್ಬೋದಿತ್ತು. ಈಗ ಗಣೇಶ ಚತುರ್ಥಿ ಬರ್ತೈತಿ, ಆ ಗೊಂದಲದಲ್ಲಿ ಮಾಡೋಕ್ಕಾಗೋದಿಲ್ಲ. ಮತ್ತು ನಮಗೂ ಎಲ್ಲೋ ಕಾರ್ಯಕ್ರಮಗಳು ಇರ್ತಾವೆ. ನಾನು ಪ್ರತಿ ವರ್ಷ ಇನ್ನೊಬ್ಬರು ಸಹಕಾರ ಮಾಡ್ತಾರೋ ಕೊಡ್ತಾರೋ ಅವೆಲ್ಲ ನಾನು ಇಟ್ಕೊಂಡಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಾರ್ಯಕ್ರಮ ಕೇಳಿ ವ್ಯವಸ್ಥೆ ಮಾಡೋದು ನನ್ನ ಧರ್ಮ. ಅದು ನನ್ನ ಸಂಸ್ಥೆಗಳು ಕಟ್ಕೊಂಡಿಂದ ದುಡಿದು ನಾನು ಧರ್ಮದ ಕಾರ್ಯಕ್ರಮ ಸರ್ಕಾರ ಕೊಡ್ತೈತೋ ಬಿಡ್ತೈತೋ, ಸರ್ಕಾರ ಕೊಟ್ಟಿದ್ದು ಕಾರ್ಯಕ್ರಮ ಮಾಡ್ತೀನಿ, ಏನು ಕೊಡ್ಲಿಕ್ಕೂ ನಾನು ಕೈಯಿಂದ ಹಾಕಿನೂ ಮಾಡ್ತೀನಿ. ಅದು ನನ್ನ ವೈಯಕ್ತಿಕವಾಗಿ. ಅದ್ರ ಸಲುವಾಗಿ ಅದನ್ನು ಉಳಿಸಬೇಕು, ಆ ಕಾರ್ಯಕ್ರಮವನ್ನು ಮಾಡ್ತಾ ಬೇಕು. ಜಾನಪದ ದಿನಾಚರಣೆ ಪ್ರತಿ ವರ್ಷಕ್ಕೊಂದ್ಸಲ ಬರ್ತೈತಿ. ಒಂದ್ಸಲ ಬುಡಕಟ್ಟು ದಿನಾಚರಣೆ ಮತ್ತು ಜಾನಪದ ವಿಶ್ವ ದಿನಾಚರಣೆ ಎರಡೂ ಸೇರಿ ಗಚ್ಚಿನ ಮಠದಲ್ಲಿ ಮಾಡಿದ್ವಿ. ಈ ವರ್ಷ ಇಲ್ಲಿ ತುಂಬ ಒಳ್ಳೆ ಅಭಿನಂದನ ಸ್ಫೂರ್ತಿಧಾಮ, ಅದ್ಭುತವಾದ ಸ್ಥಳ, ಅದ್ಭುತವಾದ ಮಕ್ಕಳಲ್ಲಿ ಈ ಕಲೆಗಳನ್ನು ನಾವೆಲ್ಲೋ ಬೇರೆ ಕಡೆ ಮಾಡಿದ್ರೆ ಅದಕ್ಕೆ ಗೌರವ ಇರೋದಿಲ್ಲ. ಮುದ್ದಾದ ಮಕ್ಕಳಲ್ಲಿ ಇಲ್ಲಿ ಮಾಡಿದ್ರೆ ನಮ್ಮ ಜಾನಪದಕ್ಕೆ ಒಂದು ಹೆಸರು, ಆ ಮಕ್ಕಳಿಗೆ ಏನಂತ ಗೊತ್ತಾಗ್ತೈತಿ. ಅದಕ್ಕಾಗಿ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಅಲಂಕರಿಸಬೇಕಂತೇಳಿ ತಮ್ಮ ಕಾರ್ಯಕ್ರಮ ಮಾಡಲಿಕ್ಕೂ ಅವಕಾಶ ಕೊಟ್ಟಿದಂಥ ಅಧ್ಯಕ್ಷತೆಯಲ್ಲಿ ಶ್ರೀ ರಾಮಣ್ಣ ಹಂಪನಗುಂದಿ, ವ್ಯವಸ್ಥಾಪಕರು, ಅಭಿನಂದನ ಶಿಕ್ಷಣ ಗ್ರಾಮೀಣ ಅಭಿವೃದ್ಧಿ ಸೇವಾ, ಇವರು ಸಹಿತ ವೇದಿಕೆ ಅಲಂಕರಿಸಿ ಈ ವೇದಿಕೆ ಶೋಭೆ ತರಬೇಕಂತ ಹೇಳಿ ಕೇಳ್ಕೊಂತ ವೇದಿಕೆ ಮೇಲೆ ಬಂದು ಆಶೀರ್ವಾದ ಕೇಳ್ಕೊಂತ ಇದ್ದೀನಿ. ಅಧ್ಯಕ್ಷರು ದೇವನಾಂಪ್ರಿಯ ಅಶೋಕ್ ಜಾನಪದ ಕಲಾ ಮತ್ತು ಸಾಂಸ್ಕೃತಿಕ ಟ್ರಸ್ಟಿನ ಅಧ್ಯಕ್ಷರು, ಇವರು ಸಹಿತ ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಕೇಳ್ಕೊಂತ. ಮತ್ತು ನಮ್ಮ ಟ್ರಸ್ಟಿನ ನಮ್ಮ ಮಾದರನ ಹನುಮಗೌಡರು ಪ್ರಾರ್ಥನೆ ಗೀತೆಯನ್ನು ಪ್ರಾರಂಭಗೊಳಿಸಬೇಕಂತ ಕೇಳ್ಕೊಂತ ಇದ್ದೀನಿ.
ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮೋ ನಮಃ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸನಿ ವಿದ್ಯಾದಾತನಿ.
ಜೈ ಶ್ರೀರಾಮ್.
ಶಾರದೆ ವಿಶಾರದೆ ಧ್ಯಾನ ಭಂಡಾರಿ ಸರಸ್ವತಿ ನಮೋ ನಮಃ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿವನಾರಮ್ಮ ಶಾರದಿ, ನಿಮ್ಮೊಳಗಿವನಾರಮ್ಮ ನಮ್ಮಮ್ಮ. ಶಾರದಿ ಬ್ರಹ್ಮನ ಗುರು ಚೆನ್ನಯ ಗಣನಾಥನ. ಮೋರೆ ಕಪ್ಪಿನ ಭಾವ ಮನದಗಲದ ಕಿವಿ ಮೋರೆ ಕಪ್ಪಿನ ಶಾರದಿ ಮೋರೆ ಕಪ್ಪಿನ ಭಾವ ಕೊರೆದಾಡುವ ನಾರಮ್ಮ. ಮೂರ ಕಣ್ಣಿನ ಸುತ ಮೂರುತ್ತಿದ್ದ ಚಂದನ ಮೂರ ಶ್ರೀರಥ ಗಣನಾಥನ. ಆ ಉಟ್ಟ ಪಟ್ಟಿಯೋ ಬೆಗೆದೊಟ್ಟು ಚಲ್ಲಣದ ಉಟ್ಟ ಉಟ್ಟ ಪಟ್ಟಿಯೋ ಬೆಗೆದೊಟ್ಟು ಚಲ್ಲಣದ ಉಟ್ಟ ದಿಟ್ಟದ ನಿವನಾರಮ್ಮ. ಪಟ್ಟದ ರಾಣಿ ಪಾರ್ವತಿ ಕುಮಾರನ ಹೊಟ್ಟೆಯ ಗಣನಾಥನ. ನಮ್ಮಮ್ಮ.
ನಮ್ಮಮ್ಮ ಶಾರದೆ, ನಮ್ಮಮ್ಮ, ನಮ್ಮಮ್ಮ ಶಾರದೆ, ಭುವನೇಶ್ವರಿ ನಮ್ಮಮ್ಮ. ನಿಮ್ಮೊಳಗೆ ವರನಾಥಮ್ಮ ಶಾರದಿ, ಶಾರದಿ, ಶಹರಿ ನಿಮ್ಮೊಳಗಿವ ನಾದಮ್ಮ ನಮ್ಮಮ್ಮ.
ಎದುರುಗಳ ಹನುಮನಗೌಡರ ತಂಡದವರಿಗೆ ಅನಂತ ಅನಂತ ಧನ್ಯವಾದಗಳು ತಿಳಿಸುತ್ತಾ, ಈಗೇನು ವೇದಿಕೆ ಮೇಲೆ ಆಶೀರ್ವಾದಂಥ ನಮ್ಮ ಜಾನಪದ ಸದಸ್ಯರಾದಂಥ ರಂಗಪ್ಪ ಮಾಸ್ತರ್ ಅವರಿಗೆ ಮತ್ತು ಅದೇ ರೀತಿ ವೇದಿಕೆ ಮೇಲೆ ಇರುವಂಥ ನಮ್ಮ ರಾಮಣ್ಣ ಅಂಬಲಗುಂದ ಸರ್ ಅವರಿಗೆ ಮತ್ತು ಅದೇ ರೀತಿ ನಮ್ಮ ಪರಶುರಾಮ್ ಕೊಡಗಂಡ ಸರ್ ಅವರೊಂದಿಗೆ ಮತ್ತು ತಿಮ್ಮಣ್ಣ ಸಾಗರ್ ಕ್ಯಾಂಪ್ ಅವರೊಂದಿಗೆ ಈ ವೇದಿಕೆ ಮೇಲೆ ಆಶೀರ್ವಾದಂಥ ಎಲ್ಲ ಮಹನೀಯರಲ್ಲಿ ಈ ಜಾನಪದ ಕಲೆಯನ್ನು ಉಳಿಯಲು ಬೆಳೆಯಲು ಸಲುವಾಗಿ ಈ ಡೋಲಕ್ಕನ್ನು ಬಾರಿಸುವ ಮುಖಾಂತರ ಅಂತ ಧನ್ಯವಾದಗಳು. ಉದ್ಘಾಟಿಸಿದಂಥ ರಂಗಪ್ಪ ಮಾಸ್ತರು ಮತ್ತು ರಾಮಣ್ಣ ಅಂಬಲಗುಂದ ಸಾರು ಮತ್ತು ಪರಶುರಾಮ್ ಕೊಡಗಂಡ ಸಾರು ಧನ್ಯವಾದ ತಿಳಿಸುತ್ತಾ, ಅದೇ ರೀತಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಉದ್ಘಾಟನೆ ಮಾಡಿದಂಥ ಶ್ರೀ ರಂಗಪ್ಪ ಮಾಸ್ತರ್ ಅವರು ಒಂದೆರಡು ಮಾತಾಡೋದನ್ನು ಕೇಳ್ಕೊಂಡೆ.
ಜನಪದ ಸಂಭ್ರಮ ದಿನಾಂಕ 5/8/2025, ಸಮಯ 5, ಸಮಯ 4 ಗಂಟೆ 35 ನಿಮಿಷಕ್ಕೆ, ಸ್ಥಳ ಅಭಿನಂದನಾ.